ಬಜಪೆ ಎಡಪದವು ಬಳಿಯ ಪೂಪಾಡಿಕಲ್ಲು ಎಂಬಲ್ಲಿಯ ಸತ್ಯನಾರಾಯಣ ಪೂಜಾ ಕಟ್ಟೆಯ ಬಳಿ ಪ್ರತಿ ವರ್ಷದಂತೆ ಈ ಬಾರಿಯೂ ಅಯ್ಯಪ್ಪ ಮಾಲಾಧಾರಿಗಳು ಶಬರಿಮಲೆ ಯಾತ್ರೆಗಾಗಿ ಭಾನುವಾರ ಇರುಮುಡಿ ಕಟ್ಟುವ ಕಾರ್ಯಕ್ರಮ ನಡೆಯುತ್ತಿತ್ತು. ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ರು. ಎಡಪದವು ಸಮೀಪದ ಉಮರಬ್ಬ ಎಂಬ ವ್ಯಾಪಾರಿ ಕಾರ್ಯಕ್ರಮದ ಅನತಿ ದೂರದಲ್ಲಿ ರಸ್ತೆ ಬದಿ ಚುರುಮುರಿ ಅಂಗಡಿಯೊಂದನ್ನು ಹಾಕಿದ್ದ. ಸ್ಥಳೀಯ ನಿವಾಸಿ ಸುಧಾಕರ್ ಎಂಬವರ ಮೇಯಲು ಬಿಟ್ಟಿದ್ದ ದನ ಅಪರಾಹ್ನ ಬಿಸಿಲಿನ ಬೇಗೆಗೆ ನೇರವಾಗಿ ಬಂದು ಚುರುಮುರಿ ಅಂಗಡಿಯಲ್ಲಿ ಇಟ್ಟಿದ್ದ ವಸ್ತುಗಳಿಗೆ ಬಾಯಿ ಹಾಕಿತ್ತು. ಇದರಿಂದ ವ್ಯಗ್ರಗೊಂಡ ವ್ಯಾಪಾರಿ ಹಿಂದೆ ಮುಂದೆ ಯೋಚಿಸದೆ ತನ್ನಲ್ಲಿದ್ದ ಚೂರಿಯಿಂದ ಹಸುವಿನ ಮುಖಕ್ಕೆ ಇರಿದಿದ್ದಾನೆ. ಗಾಯಗೊಂಡ ಹಸು ನೋವು ತಾಳಲಾರದೆ ರಕ್ತಸಿಕ್ತವಾಗಿ ಓಡಾಡುವುದನ್ನು ಕಾರ್ಯಕ್ರಮದಲ್ಲಿದ್ದ ಜನ ನೋಡಿ ಹಸುವನ್ನ ಹಿಡಿದು ಗಾಯಕ್ಕೆ ಪ್ರಾಥಮಿಕ ಚಿಕಿತ್ಸೆ ನೀಡಿ ವ್ಯಾಪಾರಿಯನ್ನ ಹಿಡಿದು ಬಜಪೆ ಪೊಲೀಸರಿಗೆ ಹಸ್ತಾಂತರಿಸಿದ್ದಾರೆ.
ನಮ್ಮ ಮೂಲ ಹಳ್ಳಿ ಆಯ್ತು, ಒಂದೊಂದು ಗ್ರಾಮಾಂತರ ಪ್ರದೇಶ. ಅಂಚನೆ ಪೆತ್ತಲ್ ಪೂರ ಬುಡ್ಪ ನಮ್ಮ ಮೇಯೊಂದು ಅಂಚನೆ ಬಯ್ಯನ ಗಿಲ್ಲಾಗ ಬರ್ಪುಂಡು. ಅಂಚನೆ ಕೆಲವೊಂದು ಪೆತ್ತಲ್ ಮೂಲು ಸ್ವಾಮಿಲ್ನ ಕುಳಿಪುನ ರಾತ್ರಿ ಫ್ರೂಟ್ಸ್ ವೆಜಿಟೇಬಲ್ಸ್ ಪೂರ ಕೊರೊಂದಿತ್ತೇರು. ಅಂಚನೆ ಪೆತ್ತಲ್ ಮೂಲು ಬರೊಂದಿತ್ತ ಪೋವೊಂದಿತ್ತ. ಅಂಚನೆ ಒಂದು ಕೋಡ ಅಂಜಿ ಅವೇ ಸಾಹೇಬನ ಆಡೆ ಪೆತ್ತ ಪೋಂಡು ಬಂದು ಆರು ಫಸ್ಟ್ ಐದು ದುಂಬು ಒಂಜಿ ಪೆತ್ತಗ್ ಬೀಜ ದೇರಿಗೆ ಮಲ್ಲ ಅವು ಮಿಸ್ ಆಂಡ್ ಐಕ್ ದಾಲ ತಾಗದಿಜಿ. ಅಂಚನೆ ಸೆಕೆಂಡ್ ಬತ್ತಿನ ಪೆತ್ತಗ್ ಇಂಚ ಬೀಜ ಅದನ್ನ ಬೆಟ್ಟ ಮುಂಕುದ ನರ ಕಟ್ಟಾತುಂಡು. ನರ ಕಟ್ಟಾದ ಫುಲ್ಲು ಸಾಧಾರಣ ಒಂಜಿ ಚೊಂಬು ನೆತ್ತೇರು ಪೂರ ರೋಡುಡೆ ಬೂರ್ದುಂಡು. ಅವು ಒಂಜಿ ಭಯಂಕರ ಬೇಸರದ ವಿಷಯ.
ವ್ಯಾಪಾರಿ ಉಮರಬ್ಬ ಎಂಬವರ ವಿರುದ್ಧ ಬಜಪೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹಸುವಿಗೆ ಆಹಾರ ನೀಡದೆ ಸಾರ್ವಜನಿಕ ಸ್ಥಳದಲ್ಲಿ ಮೇಯಲು ಬಿಟ್ಟು ಬೇಜವಾಬ್ದಾರಿ ತೋರಿದ ಹಸುವಿನ ಮಾಲೀಕ ಸುಧಾಕರ್ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ. ಬಿಸಿಲಿಗೆ ಹಸು ಅಂಗಡಿಯಲ್ಲಿದ್ದ ವಸ್ತುಗಳಿಗೆ ಬಾಯಿ ಹಾಕಿತು ಎಂಬ ಕಾರಣಕ್ಕೆ ಅಮಾಯಕ ಪ್ರಾಣಿಯ ಮೇಲೆ ಚೂರಿಯಿಂದ ಇರಿದ ವ್ಯಾಪಾರಿಯ ವಿರುದ್ಧ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಾಜನಗು ಪೆತ್ತ ಬಾಯಿ ಪಾಡ್ರೆ ಬೋಡುಗೆ ಬಾಯಿ ಪಾಡ್ರೆ ಬೋಡುಗೆ ಆರು ಬಿಸತ್ತಿ ನೀರು ಗೊತ್ತಿರ ಬಿಸತ್ತಿತ್ತು ಐತೆ ಬಿಸತ್ತಿ ಈ ಈ ದತ್ತಲಕ ಬೀಜಿಯರು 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 ಪೆತ್ತದ ಮುಸುಂಟಿಗೆ ಅವು ತಾಗಿಣಿ ಪೆತ್ತದ ಮುಸುಂಟು ಸಾಧಾರಣ ಭಾಗ ಆತನು.
ಇಂಚ ಇಂಚ ದೇರಿ ತೋಜುಂಡು ಇಂಚ.
ಐದು ಬೊಕ ಎಂಕುಲು ಅಲ್ಪ ಪೂರ ಜವಳಿ ಇತ್ತು ಪೆತ್ತನ ಮತ್ತು ಆರೋಗ್ಯ ಬಂದು I ನೀರು ಮಾತ್ರ ಮೈತದು ಐದು ಬೊಕ್ಕ ಬ್ಯಾಂಡೇಜ್ ಮಾಡಿ ಪೆತ್ತನು ಸರಿ ಮಲ್ತಂತೆ ಎಂಕುಲು.
ಮಾನವೀಯತೆಯನ್ನೇ ಮರೆತು ಇಂತಹ ರಾಕ್ಷಸ ಬುದ್ಧಿಯನ್ನ ಪ್ರಾಣಿಯ ಮೇಲೆ ತೋರಿಸಿದ್ದು ಆಕ್ರೋಶಕ್ಕೆ ಕಾರಣವಾಗಿದೆ. ಅಲ್ಲದೆ ಅಯ್ಯಪ್ಪ ಮಾಲಾಧಾರಿಗಳು ಇರುಮುಡಿ ಕಟ್ಟುವ ದಿನ ಗೋಮಾತೆಯ ರಕ್ತ ಹರಿಸಿದ್ದು ಭಕ್ತರ ನಂಬಿಕೆಗೆ ಘಾಸಿ ಉಂಟು ಮಾಡಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವರ್ಷ ಎಲ್ಲ ಮಾಲೆ ಪಾಡುವೆರ್. ಈ ಸರ್ತಿ 16ನೇ ವರ್ಷದ ಮಹಾಪೂಜೆ ಮಲೆಕ್ ಪಿದಾಡ್ನಂಚಿನ ಕಾರ್ಯಕ್ರಮ ಕೊಡೆ ಆವೊಂತುಂಡು. ಮಸ್ತ್ ಜನ ಸೇರ್ದಿತ್ತುಂಡು. ಅದನಗ ಬಯ್ಯಡ್ ಮುಲ್ಪ ಚರ್ಮುರಿಕ್ ಒಂಜಿ ಬೇರೆ ಪಾಡ್ದೆರ್ಗೆ ಒಂಜಿ ಸಾಯ್ಬೇರು ಆರು ಪೆತ್ತ ತಿನೆರೆ ಬತ್ತುಂಡು ಮಂಡೇರು ಬಿಸತ್ತಿಡ್ ದೆತ್ತ್ ಇಂಚ ಬೀಜಿಯೆರ್ಗೆ. ಅವು ಐತ ಮುಸುಂಟುಗು ತಾಗುದು ನೆತ್ತೆರ್ ರಟುದು ಪೂರ ಊರೊರ್ಮೆ ಐತ ಮುಸುಂಟುಡು ಪೂರ ನೆತ್ತೆರ್ ಜತ್ತೊಂದು ರಟ್ಟೊಂತುಂಡು.